ಕಂಟಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕಿರುಷಷ್ಠಿ ಉತ್ಸವದ ಪ್ರಯುಕ್ತ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಾಣಿಶ್ರೀ ಕಾಸರಗೋಡ್ ನೇತೃತ್ವದ ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆ ಕಾಸರಗೋಡು ವತಿಯಿಂದ ನೂರ ಐವತ್ತನೇ ವೈವಿಧ್ಯಮಯ ನಿತ್ಯನೂತನ ಆಕರ್ಷಕ ಸಾಹಿತ್ಯಗಾನ ನೃತ್ಯ ವೈಭವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಕಂಟಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕಿರುಷಷ್ಠಿ ಉತ್ಸವದ ಪ್ರಯುಕ್ತ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಾಣಿಶ್ರೀ ಕಾಸರಗೋಡ್ ನೇತೃತ್ವದ ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆ ಕಾಸರಗೋಡು ವತಿಯಿಂದ ನೂರ ಐವತ್ತನೇ ವೈವಿಧ್ಯಮಯ ನಿತ್ಯನೂತನ ಆಕರ್ಷಕ ಸಾಹಿತ್ಯಗಾನ ನೃತ್ಯ ವೈಭವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ಸುಂದರ ಶೆಟ್ಟಿ ಸ್ವಾಗತಿಸಿದರು. ಡಾಕ್ಟರ್ ವಾಣಿಶ್ರೀ ಸಾಹಿತ್ಯ ಪ್ರಸ್ತುತಿ ಕಾರ್ಯಕ್ರಮ ನೀಡಿದರು. ವಿಶ್ವನಾಥ್ ಪುತ್ತಿಗೆ, ಮಧುಲತಾ ಪುತ್ತೂರು, ಮುರಳಿ ನೀರ್ಚಲ್, ಮೇಘರಾಜ್ ಆಚಾರ್ಯ ಇವರಿಂದ ಗಾನ ವೈಭವ ಕಾರ್ಯಕ್ರಮ ನಡೆಯಿತು. ಮೋಕ್ಷ ಮುಕ್ತಿ ಸಹೋದರಿಯರ ಜೋಡಿ ಯೋಗ ನೃತ್ಯ ಹಾಗೂ ಮಾನ್ವಿ ಪ್ರಸಾದ್ ಅವರ ಯೋಗ ನೃತ್ಯ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಲಾಮಾಣಿಕ್ಯಗಳಾದ ಶರಣ್ಯ ಶೆಟ್ಟಿ, ಪೂಜಾಶ್ರೀ, ಶಿವಪ್ರಿಯ, ಅಶ್ವಿಕ್, ಅಶ್ವಿನ್, ನವ್ಯಶ್ರೀ, ದಿಯಾ, ಯೇಶಿಕಾ, ಜಿಯಾ, ದಾಕ್ಷಾಯಿಣಿ, ದಾನ್ವಿಕಾ, ಗೌತಮಿ, ತನುಶ್ರೀ, ಶ್ರೇಯಾ, ಶಿವಾನಿ, ಮೇಧಾ, ಪೂರ್ವಕ್, ಅನ್ಶಿತ್ ಆಳ್ವ, ಭೃತಿ, ಸಾನ್ವಿಕಾ ಮುಂತಾದ ಕಲಾವಿದರು ತಮ್ಮ ಪ್ರತಿಭಾ ಕೌಶಲ್ಯ ಮೆರೆದು ಜನರ ಹೊಗಳಿಕೆಗೆ ಪಾತ್ರರಾದರು. ಇದೇ ವೇಳೆಯಲ್ಲಿ ಡಾಕ್ಟರ್ ವಾಣಿಶ್ರೀ ಅವರಿಗೆ ದೇವರ ಫಲ ಪುಷ್ಪ ಪ್ರಸಾದ ಕೊಟ್ಟು ಹರಸಲಾಯಿತು. ಅರ್ಜುನಾಗುಳಿ ಶಂಕರನಾರಾಯಣ ಭಟ್ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಕಲಾವಿದರಿಗೆ ಸಂಸ್ಥೆಯ ವತಿಯಿಂದ ಗೌರವ ಸ್ಮರಣಿಕೆ ನೀಡಿ ಪುರಸ್ಕರಿಸಲಾಯಿತು. ವೇದಿಕೆಯಲ್ಲಿ ಗಣ್ಯರಾದ ಸುಂದರ ಶೆಟ್ಟಿ, ಅಚ್ಯುತ್ಯ ಭಟ್, ಕೆ ಕೆ ಮಯ್ಯ ಉಪಸ್ಥಿತರಿದ್ದರು. News bureau, Kasaragod.